ಕೊಡ್ತಾ ಇದ್ರು. ಬೈರೇಗೌಡರ ಕಾಲದಲ್ಲಿ ಯಾವ ರೀತಿ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲದೆ ಇರತಕ್ಕಂತ ಆಡಳಿತವನ್ನು ಕೊಟ್ಟರು, ಅಂಥದೇ ಅಭಿವೃದ್ಧಿಯನ್ನ ಇವತ್ತು ಕೊತ್ತೂರು ಮಂಜುನಾಥ್ ಅವರ ಕಾಲದಲ್ಲಿ ಅಭಿವೃದ್ಧಿ ಕೂಡ ಆಗ್ತಾ ಇದೆ ಮತ್ತು ಭ್ರಷ್ಟಾಚಾರಕ್ಕೂ ಕೂಡ ಅವಕಾಶ ಕೊಡೋದಿಲ್ಲ. ನೀವು ಯಾರೇ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಭ್ರಷ್ಟಾಚಾರದ ಏನಾದ್ರೂ ಒಂದ್ ಸಣ್ಣ ಇದ್ದಿದ್ರು ಕೂಡ ನೀವು ಅವ್ರ ಗಮನಕ್ಕೆ ತಂದ್ರೆ ನಿರ್ದಾಕ್ಷಿಣ್ಯವಾಗಿ ಬೈರೇಗೌಡರು ಯಾವ ರೀತಿ ಕ್ರಮ ತೆಗೆದುಕೊಳ್ತಾ ಇದ್ರು ಆ ತರ ಇವರು ಕೂಡ ತೆಗೆದುಕೊಳ್ತಾರೆ. ಆಮೇಲೆ ಇವತ್ತು ಅಭಿವೃದ್ಧಿ ಅಂತ ಹೇಳ್ತಾ ಇದ್ರು. ಇವತ್ತು ಮಡಿವಾಳದಿಂದ ಈ ರಸ್ತೆ ಹಾಕಿದೀವಣ್ಣ, ಮಡಿವಾಳ, ಸುಲ್ದೇನಹಳ್ಳಿ, ಮಂಚನಹಳ್ಳಿ, ಕೊರಟಿಮಲ್ಲಂಡಳ್ಳಿ, ಎಷ್ಟು ಎಷ್ಟಪ್ಪ ವಿನಯ್? ಮೂರು ಕೋಟಿ ರೂಪಾಯಿ ರಸ್ತೆ ಸೋಮವಾರ ಪೂಜೆ ಮಾಡ್ತಾ ಇದ್ದೀವಿ. ಅದಾದ್ಮೇಲೆ ಕ್ಯಾಲ್ನೂರ್ ಕ್ರಾಸಲ್ಲಿ ಕ್ಯಾಲ್ನೂರ್ ಕ್ರಾಸಲ್ಲಿ ಜಂಕ್ಷನ್ ಅಭಿವೃದ್ಧಿ ಅಂತೇಳಿ ಒಂದು ಪಾಯಿಂಟ್ ನಾಲ್ಕು ಕೋಟಿ ಹಾಕಿದೀವಿ, ಅದನ್ನ ಅಭಿವೃದ್ಧಿ ಪೂಜೆ ಮಾಡ್ತಾ ಇದ್ದೀವಿ ಸೋಮವಾರ. ಅದಾದ್ಮೇಲೆ ಪೆರ್ಜೇನಹಳ್ಳಿಯಿಂದ ದಿನ್ನೂರು, ವಲೇರಹಳ್ಳಿ, ಉಲ್ಲಂಕಲ್ಕ ಒಂದೂವರೆ ಕೋಟಿ ಹಾಕಿದ್ವಿ, ಅದು ಪೂಜೆ ಮಾಡ್ತಾ ಇದ್ದೀವಿ. ಅದಾದ್ಮೇಲೆ ವೇಮಗಲ್ನಿಂದ ಕಲ್ಲು ಮಂಜಲಿ ಚೋಡದೇನಹಳ್ಳಿ ರೋಡು ಎರಡೂವರೆ ಕೋಟಿ, ಅದು ಪೂಜೆ ಮಾಡ್ತಾ ಇದ್ದೀವಿ. ಅದಾದ್ಮೇಲೆ ವೇಮಗಲ್ನಿಂದ ಸೀತಿಗೆ ಡಬಲ್ ರೋಡ್ ಆಗ್ಬೇಕು. ಸೀತಿ ಭೈರವೇಶ್ವರನ ಕಡೆ ಇದಕ್ಕೆ ಯಾತ್ರಾರ್ಥಿಗಳು ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ, ಅಲ್ಲಿ ಡಬಲ್ ರೋಡ್ ಆಗ್ಬೇಕು ಅಂತ ಹೇಳಿ ಇವತ್ತು ಕೈ ನರಸಾಪುರದಲ್ಲಿ ಡಬಲ್ ರೋಡ್ ಆಗ್ತಾ ನೋಡ್ತಾ ಇದ್ದೀರಾ. ಇವ್ರು ಬಂದ್ಮೇಲೆ ಏಳು ಕೋಟಿ ರೂಪಾಯಿ ನರಸಾಪುರದಲ್ಲಿ ಡಬಲ್ ರೋಡ್ ಮಾಡ್ತಾ ಇದ್ವಿ. ಇವತ್ತು ಎಂಟು ಕೋಟಿ ರೂಪಾಯಿ ವೇಮಗಲ್ಗೆ ಹಾಕಿದ್ವಿ. ಇವತ್ತು ಇವೆಲ್ಲ ಕೂಡ ಆಗ್ತಾ ಇದೆ. ನಮ್ಮ ಆಸೆ ಏನಂದ್ರೆ ಬೈರೇಗೌಡರ ಕಾಲದಲ್ಲಿ ಯಾವ ರೀತಿ ರಸ್ತೆಗಳಿದ್ವು ಅದಕ್ಕೆ ಆಮೇಲೆ ಬಂದವ್ರಿಗೂ ಅದಕ್ಕೆ ಹಳ್ಳಿಗಳಿಗೆ ಪ್ಯಾಚ್ಗಳು ಕೂಡ ಹಾಕಕ್ಕಾಗಲ್ಲ. ಈ ಈ ಹಳ್ಳಿಗಳು ಪ್ಯಾಚ್ಗಳು ಹಾಕ್ಸಿದ್ರೆ ಸಾಕಾಗಿತ್ತು ಇವರೆಲ್ಲ. ಇವ ಈ ಪುಣ್ಯಾತ್ಮನ ಇಲ್ಲಿ ಪಕ್ಕದಲ್ಲಿ ನಿಲ್ಬೇಕು ಅಂತ ಬರ್ತಾವನಲ್ಲ ಸುಲ್ದೇನಹಳ್ಳಿ ಮತ್ತು ವಿಶ್ವನಗರಕ್ಕೆ ಯಾರು ಸಿ ಎಸ್ ವೆಂಕಟೇಶ್ ಅಂತ ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿದ್ದಲ್ಲಪ್ಪ, ಐದು ವರ್ಷ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದ, ಇಪ್ಪತ್ತು ತಿಂಗಳು ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿದ್ದ, ಯಾಕೆ ಅಭಿವೃದ್ಧಿ ಮಾಡ್ಲಿಲ್ಲ? ಇವತ್ತು ಎಂ ಎಲ್ ಎಗೆ ಸವಾಲ್ ಅಂತೆ. ನಾನು ಯಾವ್ದೋ ವಿಡಿಯೋ ನೋಡಿದೆ, ಕೊತ್ತೂರ್ ಮಂಜುಗೆ ಸವಾಲ್ ಏನಂದ್ರೆ ಅವಕಾಶ ಕೊಟ್ರೆ ಹದಿನೈದು ದಿವಸದಾಗ ರೋಡ್ ಮಾಡ್ತಾನೆ. ಐದು ವರ್ಷದಾಗ ರೋಡ್ ಮಾಡದೇ ಇರೋ ಹದಿನೈದು ದಿವಸದಾಗ ರೋಡ್ ಮಾಡ್ತಾನೆ. ಎಲೆಕ್ಷನ್ ಬಂದಿದೆ, ಜನಗಳು ಯಾಮಾರ್ಸೋದ್ ನಿನಗೆ ಗೊತ್ತಿದೆ. ನೀವೆಲ್ಲ ಬೆಂಗಳೂರಿಂದ ಬರ್ತೀರಿ, ಚೀಮಸಂದ್ರದಿಂದ ವೇಮಗಲ್ ಬಂದ್ ವೇಮಗಲ್ ವಿಶ್ವನಗರಕ್ಕೆ ಬಂದಿದ್ಯಾ, ಇವೆಲ್ಲ ಸ್ಕೀಮ್ಗಳು ಮಾಡ್ಕೊಂಡೇ ಬರೋದು ನೀವು. ಇವಾಗ ಎಲೆಕ್ಷನ್ ಬಂದಿರೋದಕ್ಕೆ ಸುಲ್ದೇನಹಳ್ಳಿಗೆ ಹೈಮಾಸ್ ಕ್ಲೀಟು, ಎಲೆಕ್ಷನ್ ಬಂದಿರೋದಕ್ಕೆ ಸುಲ್ದೇನಹಳ್ಳಿಗ ಶುದ್ಧ ಕುಡಿಯುವ ನೀರು ಘಟಕ ಯಾಕೆ ಹಾಕ್ಸ್ಲಿಲ್ಲ? ಮೊದಲು ಒಂದ್ ತಿಂಗಳಿಂದ ಹಾಕ್ಸ್ಬೋದಾಗಿತ್ತು, ಎರಡು ತಿಂಗಳಿಂದ ಹಾಕ್ಸ್ಬೋದಾಗಿತ್ತು, ಮೂರ್ ತಿಂಗಳಿಂದ ಹಾಕ್ಸ್ಬೋದಾಗಿತ್ತು. ಬೇಡಪ್ಪ, ನೀನ್ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾಗ ಹಾಕ್ಸ್ಬೇಕಾಗಿತ್ತು, ಅಧ್ಯಕ್ಷನಾಗ ಹಾಕಿಸ್ಬೇಕಾಗಿತ್ತು. ನಮ್ಮವ್ರು ಹೇಳ್ತಾ ಇದ್ರು ವೇಮಗಲ್ಲಲ್ಲಿ ವೇಮಗಲ್ಲಲ್ಲಿ ಸಿದ್ದೇಶ್ವರ ಕಲ್ಯಾಣ ಮಂಟಪದ ಎದುರುಗಡೆ ಒಂದು ಶುದ್ಧ ಕುಡಿ ನೀರು ಘಟಕ ಮಾಡೋಣಂತೆ. ಯಾವಾಗ ಜಿಲ್ಲಾ ಪಂಚಾಯತ್ ನಿಲ್ಲಕ್ ಮೊದ್ಲು ಅದನ್ನ ಫ್ರೀ ಆಗಿ ಕೊಟ್ಟಿದ್ದಂತೆ ನೀರ್ ಎಲ್ರಿಗೂ ವೇಮಗಲ್ಲ ಜನತೆಗೆ. ಆಮೇಲೆ ಜಿಲ್ಲಾ ಪಂಚಾಯತ್ ಆದ್ಮೇಲೆ ಐದು ರೂಪಾಯಿ ಮಾಡಿದಂತೆ ಲೀಟರ್ಕ. ಈಗ ಜಿಲ್ಲಾ ಪಂಚಾಯತ್ ಮೆಂಬರ್ ಹಿಡಿದಾದ್ಮೇಲೆ ಮಾರಾಕಿದ್ನಂತೆ, ಆ ಶುದ್ಧ ನೀರ್ ಘಟಕನೇ ಮಾರಾಕಿದ್ನಂತೆ ಯಾರ್ಕೋ ಯಾರೋ ಬೇರೆಯವ್ರು ಪ್ರೈವೇಟ್ನವ್ರ್ಗ. ಇಂಥ ಪುಣ್ಯಾತ್ಮನು ಬಂದು ಇವತ್ತು ಹದಿನೈದು ದಿವಸ ಕೊಟ್ರೆ ರೋಡೇ ಮಾಡ್ಬಿಡ್ತಾನಂತೆ. ಹದಿನೈದು ದಿವಸ ಅಲ್ಲ ತಿಂಗಳು ಕೊಟ್ಬಿಡ್ತೀವಪ್ಪ, ಈ ಮೂರ್ ಕೋಟಿ ರೂಪಾಯಿ ರೋಡ್ ಮಾಡ್ಬಿಡಂಗಿದ್ರೆ ಬೇಕಾದ್ರೆ ಅಗ್ರಿಮೆಂಟ್ ಮಾಡ್ಕೊಂಬಿಡೋಣ, ಎಂ ಒ ಯು ಮಾಡ್ಕೊಂಬಿಡೋಣ, ಬೇಕಾದ್ರೆ ನಾವು ಪೂಜೆ ಮಾಡೋದು ಕೂಡ ನಿಲ್ಸಾಕ್ತಿವಿ ಬೇಕಾದ್ರೆ ಒಂದ್ ತಿಂಗಳ ಕಾಲ. ನೀನೇನಾದ್ರೂ ಹದಿನೈದು ದಿವಸದಲ್ಲೋ ಒಂದ್ ತಿಂಗಳಲ್ಲೋ ಈ ರಸ್ತೆ ಮಾಡ್ತೀವಿ ಅಂತ ಬಂದ್ರೆ ಒಂದ್ ಅಗ್ರಿಮೆಂಟ್ ಮಾಡ್ಕೊಳ್ಳೋಣ, ಮೂರ್ ಕೋಟಿ ರೂಪಾಯಿ ರಸ್ತೆ ನೀನ್ ಮಾಡು.
ನಾವು ನಿನ್ನ ಒಪ್ಕೊಂತೀವಿ. ಅದು ಬಿಟ್ಬಿಟ್ಟು ಆ ಸುಲ್ದೇನಹಳ್ಳಿಯಾಗ ಹೋಗಿ ಹೇಳ್ತಾನೆ, ಸುಲ್ದೇನಹಳ್ಳಿಲಿ ಎಲ್ಲ ಇರೋದು ಗೊತ್ತು, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅಲ್ಲೆಲ್ಲ ಒಕ್ಲಿಗರವ್ರೆ. ಅಲ್ಲಿ ಹೋಗಿ ಏನ್ ಹೇಳ್ತಾವನಂದ್ರೆ, ಇಲ್ಲಿ B C M A category ಮಾಡಿಬಿಟ್ಟಿದ್ದಾರೆ ಅಂತ ಅಲ್ಲಿ ಭಾಷಣ ಅಂದ್ರೆ ಅವ್ರು ಓಟ್ ತಗೊಳ್ಳೋದಕ್ಕೋಸ್ಕರ. ಇವತ್ತು ಒಂದು ಪಟ್ಟಣ ಪಂಚಾಯತಿ ಹದಿನೇಳು ಸೀಟನ್ನು ಯಾವ ರೀತಿ ಹಂಚಿಕೆ ಮಾಡ್ತಾರೆ ಅಂದ್ರೆ, ಆಯಾ ಜನಾಂಗಗಳಿಗೆ ಹಂಚಿಕೆ ಮಾಡ್ಕೊಂಡು ಬರ್ತಾರೆ. ಫಸ್ಟ್ ಎಸ್ ಸಿಗ್ ಮಾಡ್ತಾರೆ, ಆಮೇಲೆ ಎಸ್ ಟಿಗ್ ಮಾಡ್ತಾರೆ, ಆಮೇಲೆ ಬಿ ಸಿ ಎಂ ಎಗ್ ಮಾಡ್ತಾರೆ, ಆಮೇಲೆ ಉಳಿದಿದ್ದೆಲ್ಲ ಜನರಲ್ ಮಾಡ್ಬಿಡ್ತಾರೆ. ಯಾಕಂದ್ರೆ ನಮ್ ಗ್ರಾಮ ಪಂಚಾಯತಿ ಮೆಂಬರ್ ಗೊತ್ತು, ಲಾಟ್ರಿ ಹಾಕೋವಾಗ ಹೋಗಿರ್ತಾರೆ ಪಬ್ಲಿಕ್ ಟಾಕೀಸಾಗ. ಫಸ್ಟ್ ಎಸ್ ಸಿ ಮಾಡ್ತಾರಲ್ಲ ಮನೆ ಕೂಡ, ಆಮೇಲೆ ಎಸ್ ಟಿ ಮಾಡ್ತಾರೆ, ಆಮೇಲೆ ಬಿ ಸಿ ಎಂ ಎ ಮಾಡ್ತಾರೆ, ಆಮೇಲೆ ಬಿ ಸಿ ಎಂ ಬಿ ಮಾಡ್ತಾರೆ, ಉಳಿದಿರೋದೆಲ್ಲ ಜನರಲ್ ಮಾಡ್ತಾರೆ. ಹಂಗಲ್ಲಂತೆ ನಾವ್ ಮಾಡ್ಬಿಟ್ಟಿದೀವಿ ಅಂತ. ಹಂಗಾರೆ ನಾವ್ ಮಾಡ್ಬಿಟ್ಟಿದೀವಿ, ನೀನ್ ಯಾಕಪ್ಪ ಬಂದು ಇಲ್ಲಿ ಇದ್ ಮಾಡ್ತಾ ಇದ್ಯಾ? ನಾವ್ ಮಾಡ್ಕೊಂತೀವಿ, ಬಿಟ್ಬಿಡಂಗಾರ. ಎಲ್ಲ ಜನ ಬುದ್ಧಿವಂತರಿದ್ದಾರೆ, ಬಹಳಷ್ಟು ವಿಚಾರವಂತರಿದ್ದಾರೆ. ನಾನು ಮುಂದಿನ ದಿವಸಗಳಲ್ಲಿ ಬಂದಾಗ ಇನ್ನೂ ಹೆಚ್ಚು ಮಾತನಾಡ್ತೀನಿ. ನೀವೆಲ್ಲ ಕೂಡ ಕೃಷ್ಣ ಬೈರೇಗೌಡರು ಬೈರೇಗೌಡರು ಕುಟುಂಬಕ್ಕೆ ಬಂದಿದೀವಿ ಅಂತೇಳಿ ನಿಷ್ಠೆಯಿಂದ ಪ್ರಾಮಾಣಿಕ ಬಂದಿದ್ರಿ, ನಾವೆಲ್ಲ ಜೊತೆಯಲ್ಲಿ ಹೋಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸು. ಆ ಇದನ್ನ ಲೂಟಿ ಮಾಡೋದಕ್ಕೆ ರಿಯಲ್ ಎಸ್ಟೇಟ್ ಆಫೀಸ್ ಮಾಡ್ಕೊಳಕ್ ಬರ್ತಾ ಇದ್ದಾರೆ. ಅಂತವ್ರಿಗೆ ನೀವು ಯಾರು ಕೂಡ ಅವಕಾಶ ಮಾಡ್ಕೊಡ್ಬಾರ್ದು. ನಾನು ಕೂಡ ಇಲ್ಲಿ ಬಂದಾಗ ಭಾಷಣ ಮಾಡಿದ್ದೀನಿ ಕೇಳಿದೆ, ಒಬ್ಬ ಪುಣ್ಯಾತ್ಮ ಹೇಳ್ತಾ ಇದ್ದ. ಹೆಂಗ್ ಹೇಳ್ತಾನೆ ಅಂದ್ರೆ, ಪಕ್ಕದಲ್ಲಿ ಇನ್ನೊಬ್ಬ ಅಭ್ಯರ್ಥಿ ಕೂತಿದ್ದಾನೆ, ಆತನೂ ಲೆಕ್ಕ ಇಲ್ಲ, ಸುಲ್ದೇನಹಳ್ಳಿಯಲ್ಲ ಇಲ್ಲ, ಏನ್ ಇಡೀ ಕೋಲಾರನೇ ಆತನ ಕಪಿ ಆತನ ಮುಷ್ಟಿಯಲ್ಲಿ ಇದ್ದಂಗೆ, ಆತನ ಹಿಡಿತದಲ್ಲಿ ಇದ್ದಂಗೆ ಮಾತಾಡ್ತಾನೆ. ಆ ಪುಣ್ಯಾತ್ಮನ್ನ ನೀವೆಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ ನಲವತ್ತೇಳು ಸಾವಿರ ಓಟಲ್ ಸೋಲ್ಸಿದ್ರಿ. ಎಷ್ಟು ಓಟಲ್ಲಿ? ನಲವತ್ತೇಳು ಸಾವಿರ ಓಟ್ ಅಂತರ. ಶ್ರೀನಿವಾಸ್ ಗೌಡ್ರಿಗೂ ಮಾನ್ಯ ಪುಣ್ಯಾತ್ಮರು ವರ್ತೂರ್ ಪ್ರಕಾಶ್ ಅವ್ರಿಗೆ ಎಷ್ಟು ಅಂತರ ಅಂದ್ರೆ ನಲವತ್ತೇಳು ಸಾವಿರ ಓಟು. ಈ ಊರಿಗೆ ಸಂಬಂಧನೇ ಇಲ್ದಾರೆ ಜಮೀರ್ ಪಾಷಾಗೆ ಇಂತ ಮೂರನೇ ಸ್ಥಾನ, ಶ್ರೀನಿವಾಸ್ ಗೌಡ್ರು ಮೊದಲನೇ ಸ್ಥಾನ, ಜಮೀರ್ ಪಾಷಾ ಎರಡನೇ ಸ್ಥಾನ, ಮೂರನೇ ಸ್ಥಾನ ವರ್ತೂರ್ ಪ್ರಕಾಶ್. ಹೋಯ್ತಪ್ಪ, ಏನೋ ಒಂದ್ಸಾರಿ ಜನ ಬೇಸತ್ ಬಿಟ್ರು, ಹತ್ತು ವರ್ಷ ಇದ್ನು, ಎಂ ಎಲ್ ಎ ಆಗಿದ್ನು, ಮಿನಿಸ್ಟರ್ ಆಗಿದ್ನು ಅಂತೇಳಿ ಬೇಜಾರಾಗಿ ಒಟ್ಟಾಕ್ಬಿಟ್ಟವ್ರೆ ಅಂತ ತಿರ್ಗಿ ಎಲೆಕ್ಷನ್ ಬಂದ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ತಿರ್ಗಿ ಎಲೆಕ್ಷನ್ ಬಂದ್ರೆ ಈ ಸಾರಿ ಮೂವತ್ತ್ ಮೂರು ಸಾವಿರ ಓಟಲ್ ಸೋತದ್ದು. ಎಷ್ಟು ಟೋಟಲ್? ಮೂವತ್ತ್ ಮೂರು ಸಾವಿರ ಹೋಟೆಲ್ ಸೋತಿರೋದು. ಮತ್ತೆ ಮೂರನೇ ಪ್ಲೇಸ್, ಮೂರನೇ ಜಾಗನೇ, ಮತ್ತೆ ಅದೇ ಜಾಗ ತೋರ್ಸೋರು ಕೋಲಾರ ಜನ. ಎರಡ್ ಸಾವಿರದ ಎಂಟರಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಯಾಮಾರ್ದ್ವಪ್ಪ, ನಾವೇನೋ ಯಾಮಾರಿ ನಿನಗೆ ಇದು ಮಾಡಿದ್ವಿ, ಮತ್ತೆ ಮತ್ತೆ ಯಾಮಾರೋದಿಲ್ಲ ಅಂತೇಳಿ ಈ ಜನ ಬುದ್ಧಿ ಕಲ್ಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲೂ ಕಲ್ಸಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕಲ್ಸಿದ್ದಾರೆ. ಆದ್ರೆ ಏನ್ ಮಾಡ್ತಾನೆ ಅಂದ್ರೆ, ಮಾತಾಡೋದ್ರಲ್ಲಿ ಎಲ್ಲ ಗಿಮಿಕ್ ಮಾಡ್ಬಿಡ್ತಾನೆ. ಪಾಪ ಶ್ರೀನಾಥ್ ಪಕ್ಕದಾಗ ಕೂತಿರ್ತಾನೆ, ಏನೋ ಗೊತ್ತಿಲ್ಲದೆ ಅಮಾಯಕಂತರ ಕೂತಿರ್ತಾನೆ. ಆತನಿಗಿಂತ ಜಾಸ್ತಿ ಓಟ್ ತಗೊಂಡ್ರು, ಆತನಿಗಿಂತ ಜಾಸ್ತಿ ಓಟ್ ತಗೊಂಡ್ರು ಏನು ಗೊತ್ತಿಲ್ಲದೆ ಅಮಾಯಕಂತರ ಕೂತಿರ್ತಾನೆ. ಯಾಕಂದ್ರೆ ದಂಡ ದಂಡೆ ಬಂದ್ಬಿಡ್ತಾರೆ. ಒಂದ್ ಕಡೆ ಬೆಗ್ಲಿ ಪ್ರಕಾಶ್, ಒಂದ್ ಕಡೆ ಬಂಕ್ ಮಂಜುನು, ಇನ್ನೊಂದ್ ಕಡೆ ಅವ್ನು ಅರುಣ್ ಪ್ರಸಾದ್, ಅವ್ನು ಸೂಲು ರಾಯನಪ್ಪ, ಎಲ್ಲ ದಂಡ ದಂಡೆ ಕರ್ಕೊಂಡ್ ಬಂದ್ಬಿಡ್ತಾನೆ. ಈ ಶ್ರೀನಾಥ್ ಕದ ಅಭ್ಯಾಸ ಇಲ್ಲ, ದಂಡಗೆ ಬರೋ ಅಭ್ಯಾಸ, ಒಬ್ಬನೇ ಬರ್ತಾನೆ.
ಆವತ್ತು ಶ್ರೀನಾಥ್ ಕೂಡ ಅಷ್ಟೇನೆ, ಇಲ್ಲೇನು ಜನತಾ ಪಾರ್ಟಿ ಕಟ್ಟಿದವರಲ್ಲ, ಜನತಾದಳ ಕಟ್ಟಿದವರಲ್ಲ. ಇಲ್ಲಿ ಜನತಾ ಪಾರ್ಟಿ ಯಾರಾದ್ರೂ ಕಟ್ಟಿದ್ರೆ ಅಥವಾ ಜನತಾದಳ ಯಾರಾದ್ರೂ ಕಟ್ಟಿದ್ರೆ ಅಥವಾ ಜನತಾ ಪರಿವಾರ ಯಾರಾದ್ರೂ ಕಟ್ಟಿದ್ರೆ ಅದು ಬೈರೇಗೌಡರು ಮತ್ತು ಶ್ರೀನಿವಾಸ್ ಗೌಡ್ರು ಮತ್ತು ಸುದರ್ಶನ್ ಸಾಹೇಬ್ರು ಕೂಡ ಇಲ್ಲಿ ಜನತಾ ಪಾರ್ಟಿಲಿದ್ದು ಇಲ್ಲಿ ಜನತಾ ಪಾರ್ಟಿಗೆ ತಳಪಾಯ ಹಾಕಿದಂತವ್ರು ಇವರೇ ವಿನ ಶ್ರೀನಾಥ್ರು ಅಲ್ಲ, ಇವ್ರು ಯಾರು ಅಲ್ಲ, ಸೋಮಣ್ಣವರು ಇಂಥವ್ರು ಬಹಳಷ್ಟು ಜನ ನಿಮ್ಮಂತವರೆಲ್ಲ ಸೇರಿ ಇಲ್ಲಿ ಜನತಾ ಪಾರ್ಟಿ ಕಟ್ಟಿದ್ದಷ್ಟೇ. ಅದು ಬೈರೇಗೌಡರ ಕಾರಣಕ್ಕಾಗಿ. ಬೈರೇಗೌಡರು ಜನತಾ ಪಾರ್ಟಿಲಿ ಇದ್ದಾರೆ, ನಾವು ಜನತಾ ಪಾರ್ಟಿ. ಬೈರೇಗೌಡರು ಸಮಾಜವಾದಿ ಪಾರ್ಟಿ ಹೋಗ್ತಾರೆ, ನಾವು ಸಮಾಜವಾದಿ ಪಾರ್ಟಿ. ಬೈರೇಗೌಡರು ಜೆ ಡಿ ಯು ಹೋಗ್ತಾರೆ, ನಾವು ಜೆ ಡಿ ಯು ಅಷ್ಟೇ. ಎಲ್ಲ ಮಾಡಿದ್ದು ಬೈರೇಗೌಡರ ಕಾರಣಕ್ಕಾಗಿ ನೀವೆಲ್ಲ ಮಾಡಿದ್ದು. ಶ್ರೀನಾಥು ಪಾರ್ಟಿ ಕಟ್ಟಿದವರಲ್ಲ, ಶ್ರೀ ಬೇರೆಯವ್ರು ಕಟ್ಟಿದ ಪಾರ್ಟಿಯಲ್ಲಿ ಶ್ರೀನಾಥ್ ಬಂದು ಯಜಮಾನ್ತನ್ ಮಾಡ್ತಾ ಇರೋದಷ್ಟೇ ಇಲ್ಲಿ. ಹಂಗಾಗಿ ಅವ್ರಿಬ್ಬರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಇವತ್ತು ಒಬ್ಬ ಉತ್ತಮವಾದಂತ ಶಾಸಕರು ಬಂದಿದ್ದಾರೆ. ಯಾಕೆ ಉತ್ತಮವಾದಂತ